ನನಗೂ ಆಗೋದಿಲ್ಲ.
ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಹಾಗೂ ಕರ್ನಾಟಕ ಸರ್ಕಾರದ ಎಲ್ಲ ಸಚಿವರು, ಎಲ್ಲ ಶಾಸಕರುಗಳು, ಎಲ್ಲ ಗಣ್ಯಮಾನ್ಯರು.
ಹಾ. ಬಂತು ಬಂತು.
ಹಸಿದವರಿಗೆ ಅನ್ನ ನೀಡುವ ಕಾಯಕಲ್ಪದೊಂದಿಗೆ ಸಾಮಾಜಿಕ ನ್ಯಾಯದಲ್ಲಿ ಕೆಲಸ ಮಾಡ್ತಿರುವ ಕರ್ನಾಟಕ ಸರ್ಕಾರ
ಗ್ಲಾಸ್ ತಿಂದಿಲ್ಲ ಕಣ ಅವನು.
ಓಕೆ.
ಮೈಸೂರು ದಸರೆ ಪ್ರತಿ ವರ್ಷವೂ ಕೂಡ
ಹೇಳ್ತಾ ಇದ್ದೀನಿ ಅಂತ ಬಂದಿಲ್ಲ.
ಹೋಗು.
ವಿಜೃಂಭಣೆಯಿಂದ ನಡೀಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲರೂ ಕೂಡ ಈ ಒಂದು ಕಾಳಜಿಯನ್ನು ವಹಿಸಿ ಈ ಬಾರಿಯ ಮೈಸೂರು ದಸರಾ ಇನ್ನಷ್ಟು ವಿಶಿಷ್ಟವಾಗಿ ಮೂಡಿ ಬರ್ತಾ ಇದೆ.
ನೀನು ಸ್ಪ್ರೈಟು ತಂದಿಲ್ಲ ಇನ್ನ, ಅದು ಇನ್ನೂ ಖುಷಿ ನನಗೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಶ್ರೀ ಸಿದ್ದರಾಮಯ್ಯನವರ ಮುತುವರ್ಜಿಯಿಂದ, ಅವರ ಕಾಳಜಿಯಿಂದ, ಅವರ
ಅವ್ರ ಅಮ್ಮನ ಹೋಗು. ರೆಡಿ ಮಿಕ್ಸ್ ಹೊಡೆದು ನೋಡ್ಬಿಟ್ಟು ಅವನು.
ಮಾಡ್ಕೋ.
ವಿಶೇಷ ಆಸಕ್ತಿಯಿಂದ ಈ ಬಾರಿ ಏರ್ ಶೋ ಕೂಡ ಮೈಸೂರು
ಎಷ್ಟು?
ರೆಡಿ ಮಿಕ್ಸ್ ಕುಡಿಯೋಕೆ ಭಯ.
ದಸರಲ್ಲಿ ಪ್ರಥಮ ಬಾರಿಗೆ ನಮ್ಮೆಲ್ಲರನ್ನ ಕಣ್ತುಂಬಿಕೊಳ್ಳೋ ಮಾಡಿದ್ದು ಈ ಬಾರಿಯ ವಿಶೇಷ ಬಂಧುಗಳೇ.
ಲೋಟ ಮಾಡ್ತಿಲ್ಲ ನೀನು. ಯಾರು ನಮ್ಮಲ್ಲೈತೆ ತಂದು ಕೊಡ್ತೀನಿ ಇರಪ್ಪ. ಅವ್ರ ಅಮ್ಮನ ನೋಡ, ಒಂದ್ ನೂರವೇ ನಮ್ಮ ಮನೇಲಿ.
ಇದೀಗ ಆ, ಆಗಮಿಸ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ
ನಮ್ಮ ಅಪ್ಪ ಲೋಗೋಸಿಂದ ತಂದಿರೋದು.
ಮಡ್ಕೋ.
ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಶ್ರೀ
ಕೊಡ್ತೀನಿ. ಹಂಡ್ರೆಡ್ ಹಂಡ್ರೆಡ್ ಪೇಪರ್ಸ್ ಶಿವಶ್ರೀಗಲ್ದು ಎಲ್ಲ ಅವೆ.
ಕತ್ಕೊಂಬಂದಿರೋದು.
ಡಿ ಕೆ ಶಿವಕುಮಾರ್ ಅವರು,
ಕತ್ಕೊ ಬಂದಿರೋದು, ಕತ್ಕೊ ಬಂದಿರೋದಲ್ಲ.
Doctor H C Mahadevaraj S ತಂಗಡಗಿಯವರು.
ನಾನು ಜಾಸ್ತಿ ಒಂದ್ ಪೆಗ್ ಹಾಕಿದ್ದೆ.
ಸಚಿವ ಸಂಪುಟದ ಸಹೋದ್ಯೋಗಿಗಳು ಹಾಗೂ ಮಾನ್ಯ ಶಾಸಕರುಗಳು, ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗ ಇದೀಗ ಈ
ಇಷ್ಟೇ ಸಾಕಲ್ಲ ನೀರು? ಒಂದ್ ಪೆಗ್ಗಿಗೆ ಇಷ್ಟು ಬೇಕಾ ನೀರು? ಬೇಡ ಅಲ್ಲ?
ಹೆವಿ ಆಗೋಯ್ತು ಅಣ್ಣ ನೀರದು.
ದಸರಾ ಜಂಬೂ ಸವಾರಿಗೆ ಸಾಕ್ಷಿಯಾಗಲಿದೆ.
ಹಾಕ್ಬಿಡ್ತೀನಿ.
ಹಾ.
ಹಿಂದೆ.
ಮೈಸೂರು ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮೆರವಣಿಗೆಯ ಉಪಸಮಿತಿಯಲ್ಲಿ ಅತ್ಯಂತ ದಕ್ಷತೆಯಿಂದ ಜೊತೆಯಾಗಿರುವಂಥವರು ದಸರಾ ವಿಶೇಷಾಧಿಕಾರಿ ಶ್ರೀ ಜಿ
ಏ, ಇದೇನು ಜಾಸ್ತಿ ಏನು ಕುಡಿಯೋಲ್ಲ, ಕುಡ್ಬಿಟ್ಟು ಹೆಂಗ್ ವಾಪಸ್ ತಗೊಂಡು ಬರ್ತಾನ? ಇನ್ನೇನು ಜಾಸ್ತಿ ಕುಡಿಯೋಲ್ಲ, ಕುಡ್ಬಿಟ್ಟು ಅಂತ ತಗೊಂಡೋಗಲ್ಲ ವಾಪಸ್.
ನಿಮ್ಮ ಅವ್ವ ಸ್ನಾನ ಮಾಡಲ್ಲ.
ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾಧಿಕಾರಿ, ಮೈಸೂರು ಜಿಲ್ಲೆ.
ಹ್ಮ್.
ಉಪ ವಿಶೇಷಾಧಿಕಾರಿ ಶ್ರೀಮತಿ ಸೀಮಾ ಲಾಟ್ಕರ್, ಪೊಲೀಸ್ ಆಯುಕ್ತರು, ಮೈಸೂರು ನಗರ.
ಹಾಲು ಕೊಡ.
ಹಾಗೆ ಕಾರ್ಯಾಧ್ಯಕ್ಷರಾಗಿ ಕುಮಾರಿ ಬಿಂದುಮಣಿ ಆರ್ ಎನ್ ಉಪ ಪೊಲೀಸ್ ಆಯುಕ್ತರು, ಹಾಗೆ ಕಾರ್ಯದರ್ಶಿಗಳಾಗಿ ಶ್ರೀ ಜಿ ರವಿಪ್ರಸಾದ್ ಸಹಾಯಕ ಪೊಲೀಸ್
ಎಲ್ಲ ಇವನು ಏನೋ ಹಾಕೊಂಡೇ ಇಲ್ಲ ಇರೋ ನೀನು.
ಯಾಕೋ?
ಆಯುಕ್ತರು,
ಕಬೋ ಎಣ್ಣೆ ಸ್ಮೆಲ್ಲೇ ಚೇಂಜ್ ಆಗ್ಬಿಡೈತೆ.
ಸಮನ್ವಯಾಧಿಕಾರಿ ಡಾಕ್ಟರ್ ಎಂ ಡಿ ಸುದರ್ಶನ್, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮೈಸೂರು ಜಿಲ್ಲೆ.
ನನ್ನ ಪ್ರಕಾರ ಮಿಕ್ಸ್ ಗಿಸ್ ಹೊಡ್ಬಿಟ್ಟವ್ರ ಅಂತ.
ಉಪಸಮಿತಿ ಅಧ್ಯಕ್ಷರು ಶ್ರೀ ಕುಮಾರ್.
ಕೂಸ್ ಗೀಸ್
ಹಾಗೆ
ಏನೋ
ಬಿಟ್ಬಿಟ್ಟು.
ಮೆರವಣಿಗೆ ಉಪಸಮಿತಿಯ ಎಲ್ಲ ಉಪಾಧ್ಯಕ್ಷಗಳು, ಸದಸ್ಯರುಗಳು ಹಾಗೂ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಆಸೀನರಾಗಿದ್ದಾರೆ.
ಬರ್ತಾವಳೆ ಸೇಮ್.
ಇದೀಗ ಮೆರವಣಿಗೆ ಆರಂಭಕ್ಕೆ
ಶಿವ
ಐದು ಆಯ್ತಾ ನಮಗ?
ಕ್ಷಣಗಣನೆ.
ಕೈಸಿದ ಐದು ಹೋಯ್ತಾ?
ವೀರಗಾಸೆಯ ಕುಣಿತವನ್ನ ನಾವು ತಾವು ಗಮನಿಸ್ತಾ ಇದ್ದೀರಾ
ಯಾವ
ಟೈಪ್ ಮಾಡಿ ಹಾಕಿದ್ನಲ್ಲ,
ವೇದಿಕೆಯಲ್ಲಿ.
ಎರಡು ಐತಿ, ಎಡಿಟ್ ಮಾಡ್ತಿದ್ದೀನಿ ಇಲ್ಲಿ.
ಇನ್ನೂ ಮಾಡಿಲ್ವಾ? ಚು ಮಾಡಾಕ್ ಕೊಡ್ಸಿ.
ಮಾಡಮ್ಮ ಶ್ರೀ.
ಯಾವ ಸುಮ್ಮನೆ.
ಒಂದು ಪೂಜೆದು.
ಆಯ್ತು, ಒಂಚೂರು ಬೇಗ ಪಟ ಪಟ ಮಾಡಕ್ಕೆ ಸೇವ್ ಮಾಡಬೇಕು.
ಈಗಾಗಲೇ ನಂದಿ ಧ್ವಜ ಪೂಜೆ ನೆರವೇರಿದೆ.
ಐದು ಗಂಟೆ ಕೆಲಸವಾ? ಸೇವ್ ಮನೆಗೆ ಹೋದ್ಮೇಲೆ.
ಅಲ್ಲಿ ನಂದಿ ಧ್ವಜ ಕುಣಿತವನ್ನು ಕೂಡ
ಮಾಡ್ತೀನಿ ಅಣ್ಣ ಈಗ.
ಹಾ,
ತಾವು ಗಮನಿಸಿದ್ದೀರಾ.
ಇವಾಗ ಮಾಡ್ತೀನಿ.
ಪಟ ಪಟ ಮಾಡು.
ವೀರಗಾಸೆಯನ್ನ ಪ್ರದರ್ಶನ ಮಾಡ್ತಿರೋ ತಂಡ ಶ್ರೀ ಅಭಿನವ ಶ್ರೀ ವೀರಭದ್ರ ನೃತ್ಯ ತಂಡ.
ಗಣ್ಯಮಾನ್ಯರ ಮುಂಭಾಗದಲ್ಲಿ ವೀರಭದ್ರ ಕುಣಿತವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಇಲ್ಲ, ಸೀದಾ ಹಂಗೆ ತೇಗ್ ಹೊಡಿತಾ ಇದೆ ನನಗಂತೂ.
ನಿಶಾನೆ ಆನೆಗಳು ಸಾಗಿ ಬರುತ್ತಿವೆ.
ನಮ್ಮನ್ನ ಬರ್ಬೇಡ ಕಣ, ತಿನ್ಬೇಕು ನಾನು.
ಮೈಸೂರು ಅರಮನೆ ವತಿಯಿಂದ ನಿಶಾನೆ ಆನೆಗಳು. ನಿಶಾನೆ ಆನೆ ಧನಂಜಯ
ಬಾಸ್, ಟೆರೆಸ್ ಬಾಸ್, ಒಂಚೂರು ಬೇಗ.
ಅಣ್ಣ, ಹ್ಞೂ ಅಣ್ಣ.
ಮುಂದಡಿ ಇಡ್ತಾ ಇದ್ದಾನೆ. ನೌಫತಾನೆ ಗೋಪಿ ದಯಮಾಡಿಸ್ತಾ ಇದ್ದಾನೆ.
ಒಂದು ಕೆಲಸ ಮಾಡ್ತೀಯಾ? ಸೇಮ್ ರೆಕಾರ್ಡ್ ಮಾಡ್ಬಿಟ್ಟು ಕೌಶಿಕ್ ಕಳಿಸ್ತೀಯಾ?
ನಾವೆಲ್ಲರೂ ಕೂಡ
ಗೋಪಿ.
ಓ.
ಚಪ್ಪಾಳೆಯೊಂದಿಗೆ ಸಾಕ್ಷಿ ಆಗ್ಬೋದಾ?